ಅಯ್ಯೋ ಪಾಪ ಅಂತ ಕೆಲಸ ಕೊಟ್ರೆ ಅಂಗಡಿಯನ್ನೇ ಲೂಟಿ ಮಾಡಿ ಪರಾರಿಯಾದ ಕತೆ ಇದು. ಪರಿಚಿತ ಹೇಳ್ದ ಅಂತ ರಾಜಸ್ಥಾನ ಮೂಲದ ವ್ಯಕ್ತಿಯೊಬ್ಬನಿಗೆ ಚಿನ್ನದ ಅಂಗಡಿಯಲ್ಲಿ ಕೆಲಸ ಕೊಟ್ರೆ ಇಡೀ ಚಿನ್ನದ ಅಂಗಡಿಯನ್ನೇ ಲೂಟಿ ಮಾಡಿ ಪರಾರಿಯಾಗಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದಲ್ಲಿ ನಡೆದಿದೆ. ಚಿನ್ನದ ಅಂಗಡಿ ಕೆಲಸಗಾರನಿಂದಲೇ ಕಳ್ಳತನ ನಡೆದಿರುವ ಘಟನೆ ಇದಾಗಿದ್ದು, 1.94 ಕೆಜಿ ಚಿನ್ನ ಕದ್ದು ವ್ಯಕ್ತಿಯೊಬ್ಬ ಪರಾರಿಯಾಗಿದ್ದಾನೆ. ಕಳ್ಳತನದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. 1.30 ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನ ಕದ್ದು ಪರಾರಿಯಾಗಿದ್ದು, ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ರಾಬರ್ಟ್ಸನ್ ಪೇಟೆಯಲ್ಲಿ ಘಟನೆ ನಡೆದಿದೆ. ನಿತೀಶ್ ಕುಮಾರ್ ಅನ್ನೋರಿಗೆ ಸೇರಿದ ಜುವೆಲ್ಸ್ನಲ್ಲಿ ಕಳ್ಳತನವಾಗಿದ್ದು, ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಯಶ್ ಅನ್ನೋ ಯುವಕನಿಂದ ಕಳ್ಳತನ ನಡೆದಿದೆ. ನಿನ್ನೆ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಅಂಗಡಿ ಮಾಲೀಕ ಶೌಚಾಲಯಕ್ಕೆ ಹೋಗಿ ಬರೋಷ್ಟರಲ್ಲಿ ಕಳ್ಳತನ ಮಾಡಿ ಯಶ್ ಪರಾರಿಯಾಗಿದ್ದಾನೆ. ಅಂಗಡಿಯಲ್ಲಿ ಆಗಿರುವ ಬದಲಾವಣೆಗಳನ್ನು ಕಂಡು ಅಂಗಡಿ ಮಾಲೀಕ ನಿತೀಶ್ ಕುಮಾರ್ ಅನುಮಾನಗೊಂಡು ಸಿಸಿಟಿವಿ ಪರಿಶೀಲನೆ ನಡೆಸಿದಾಗ ಮಾಲೀಕನಿಗೆ ಗಾಬರಿಯಾಗುವ ದೃಶ್ಯಗಳು ಕಾಣಿಸಿವೆ. ರಾಜಸ್ಥಾನ ಮೂಲದ ಯಶ್ಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದು, ರಾಜಸ್ಥಾನ ಮೂಲದ ಸುರೇಂದ್ರ ಅನ್ನೋ ವ್ಯಕ್ತಿ ಮೂಲಕ ಯಶ್ ಕೆಲಸಕ್ಕೆ ಸೇರಿದ್ದ ಎನ್ನಲಾಗಿದೆ. ಪ್ರಸ್ತುತ ಯಶ್ ಹಾಗೂ ಸುರೇಂದ್ರ ವಿರುದ್ಧ ರಾಬರ್ಟ್ಸನ್ ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.